ಹೇಳಿ.
ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಅಂಕಿತಾ ಮೂರ್ತಿ. ಆ, ನಾನಿವಳ ಅಭಿಮಾನಿ ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಫಸ್ಟ್ ನಾನು ನಮ್ಮ ಡೈರೆಕ್ಟರ್ ಸರ್ ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಆ, ಈ ಥರ ಒಂದು ದೊಡ್ಡ ಫಿಲಮ್ಗೆ ನನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ. ಆ, ಈ ಪಾತ್ರ ನಾನು ಮತ್ತೆ ಮೂಗಿ ಮತ್ತು ಕಿವುಡಿ ಮಾಡಿದ್ದೀನಿ. ಚಾಲೆಂಜಿಂಗ್ ಆಗಿತ್ತು. ಮತ್ತು ಈ ಚಿತ್ರದಲ್ಲಿ ಆ, ಏನು ಡಮ್ ಆ್ಯಂಡ್ ಡೆಫ್ ಅವೇರ್ನೆಸ್ ಕೊಟ್ಟಿದ್ದಾರೆ, ಹಾಗೆ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಅವೇರ್ನೆಸ್ಸು ಕೊಟ್ಟಿದ್ದಾರೆ. ಆ, ಈಗ ಚಿಕ್ಕ ಮಕ್ಳಿಗೆ ಕಣ್ಣು ನೋವು ಬಂದರೆ ಬೇಗ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ತಾರೆ, ಆದರೆ ಕಿವಿ ನೋವು ಬಂದರೆ ಅವ್ರು ಬಿಟ್ಬಿಡ್ತಾರಲ್ಲೇ. ಆ ಥರ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದಾರೆ. ಆಮೇಲೆ ಆ, ಯಾವುದೇ ಹೆಣ್ಮಕ್ಳನ್ನ ಯಾವತ್ತೂ ಕೀಳಾಗಿ ನೋಡಬೇಡಿ, ಹೆಣ್ಣು ಮತ್ತು ಗಂಡಿಗೆ ಸಮಾನತೆ ತೋರಿಸಿ ಅಂತ ಕೇಳ್ಕೊಂಡಿದ್ದಾರೆ. ಆಮೇಲೆ ಪೇರೆಂಟ್ಸ್ ಹೇಗಿರ್ತಾರೋ ಹಾಗೆ ಮಕ್ಕಳು ಬೆಳೀತಾರೆ ಅನ್ನೋದು ಇದೆ. ನನ್ನ ಜೊತೆ ಕೋ ಆರ್ಟಿಸ್ಟ್ ಎಲ್ಲ ವರ್ಕ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅನುಷಕ್ ಆಗಿರ್ಬೋದು, ಪ್ರಣವಿ ಆಗಿರ್ಬೋದು, ರತನ್ ಸರ್ ಆಗಿರ್ಬೋದು, ಕೌಶಿಕ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ಥಿಯೇಟ್ರಿಗೆ ರಿಲೀಸ್ ಆದಾಗ ಅಂತ ಕೇಳ್ಕೊತೀನಿ. ಹೆಂಗಿತ್ತು ಸಿನಿಮಾ?
ಏನೇನು ಇಷ್ಟ ಆಯ್ತು?
ನಿನ್ ಪಾತ್ರ ಸುಳ್ಳು ಯಾಕೆ? ನೀನ್ ತಾನೇ ಮಾಡಿರೋದು. ನಿಂಗೆ ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತು? ಹೌದಾ?
ಅಪ್ಪ ಅಮ್ಮಂಗೆ thanks ಹೇಳ್ತೀಯಾ?
ಯಾರಿಗೆ thanks ಹೇಳ್ತೀಯ ಫಸ್ಟ್ ನೀನು?
ಇವ್ನು ತಗೊಂಡ್ರ? ಇವ್ನು ತಗೊಂಡಿಲ್ಲ.
ಆಗಿದೆ. ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಮೂವಿ. ನಮ್ಮ ಹುಡುಗಿ ಸಖತ್ತಾಗಿ ಮಾಡಿದಾಳೆ. ಈ ಸಿನಿಮಾದಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ. ನನಗೆ ಅವಕಾಶ ಕೊಟ್ಟಿರೋದು ಇವ್ರ ತಂದೆ. ನನ್ನನ್ನ ಇವ್ರ ಈ ಟೀಮ್ಗೆ ಇಂಟ್ರೊಡ್ಯೂಸ್ ಮಾಡಿ ನನಗೂ ಅವಕಾಶ ಕೊಡಿಸಿದ್ದಾರೆ. ನಾನು ಈ ಸಿನಿಮಾದ ಒಂದು ಭಾಗಿಯಾಗಿರೋದು ನನಗೆ ಹೆಮ್ಮೆ ತಂದುಕೊಟ್ಟಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಥಿಯೇಟ್ರಲ್ಲಿ ರಿಲೀಸ್ ಆಗಲಿ, ಸುಮಾರಷ್ಟು ಜನರಿಗೆ ಮೆಸೇಜ್ ಪಾಸ್ ಆಗುತ್ತೆ. ಎಲ್ರಿಗೂ ಆಲ್ the best. ಪುಟಿ ಸಖತ್ತಾಗಿ ಮಾಡಿದೀಯ, ಆಲ್ the best. ಒಳ್ಳೇದಾಗಲಿ.
Thank you.
Cinema ಚೆನ್ನಾಗಾಗ್ಲಿ, ಥಿಯೇಟ್ರಲ್ಲಿ ರಿಲೀಸ್ ಆಗಲಿ ಅಂತ ಶುಭಾಶಯಗಳು ಸಿನಿಮಾಗೆ.
ಅವರು ನಮ್ಮ ಪ್ರೊಡ್ಯೂಸರ್ ಈಗ ಫ್ರೆಂಡ್. ಅಪಾರ್ಟ್ ಫ್ರಮ್ that ಹೇಳಬೇಕು ಅಂತಂದರೆ ಎಕ್ಸಲೆಂಟ್ ಮೂವಿ, ಒಂದು ವರ್ಡ್ ಎಕ್ಸಲೆಂಟ್ ಇದೆ. ಯಾಕಂದ್ರೆ ಹೇಳ್ತಾ ಹೋದರೆ ಕಲಾವಿದರ ಟೀಮ್ ಆಗಲಿ, ಅಲ್ಲಿ ತೊಗೊಂಡಿರೋ ಸಬ್ಜೆಕ್ಟ್ ಆಗಲಿ, ವಿಷಯಗಳು ಎಲ್ಲವೂ ಕೂಡ ಇವತ್ತು ಸಮಾಜಕ್ಕೆ ಏನು ಬೇಕು ಅದನ್ನು ತುಂಬ ಹೈಲೈಟ್ ಮಾಡಿದೆ. ತುಂಬ ಚೆನ್ನಾಗಿದೆ. ಆಲ್ the best ಅಂತ ಹೇಳೋಣ. ಇದೇ ಥರ ಹೊಸ ಹೊಸ ಮೂವಿಗಳು ಅವ್ರ ಕಡೆಯಿಂದ ಬರಲಿ ಅಂತ ಹೇಳಿ ಆಸೆ. ನಮಸ್ಕಾರ.
ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ. ರಾತ್ರಿ ಒಂಬತ್ತು ಗಂಟೆಗೆ ಇವರ ಕಿವಿ ಮಾತು ಅಂತ ಶೋ ಬರುತ್ತೆ ninety two point seven big F ಎಮ್ಮಲ್ಲಿ. So ಅವರು ಸಿನಿಮಾ ನೋಡೋಕೆ ಬಂದಿದ್ದಕ್ಕೆ ನಾನು thanks ಹೇಳ್ತೀನಿ. Thank you. Cinema ಬಗ್ಗೆ ಹೇಳಿ.
ಸಿನಿಮಾ ಬಗ್ಗೆ ಹೇಳೋದಕ್ಕಿಂತ ಅಣ್ಣನ ಬಗ್ಗೆ ಹೇಳಬೇಕು, because matter of fact R ಜೆಗಳಿಗೆ ಇಷ್ಟ ಆಗದೆ ಇರೋರು ಅಂದ್ರೆ ಕಿವಿ ಕೇಳದೆ ಇರೋರು. Because ನಾವು ಮಾತಾಡೋದನ್ನ ಅವ್ರಿಗೆ ಕೇಳಿಸ್ಕೊಳಕ್ ಆಗಲ್ಲ. ಆದ್ರೆ ಅದನ್ನೇ ಪ್ರಧಾನವಾಗಿ ಪ್ರೈಮರಿ ಸಬ್ಜೆಕ್ಟ್ ಆಗಿ ತಗೊಂಡು ಪ್ರೈಮರಿ ಸಬ್ಜೆಕ್ಟ್ ಅಂತ ತಗೊಂಡು ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕಾಲ ಎಷ್ಟೇ ಮುಂದಕ್ಕೆ ಹೋಗ್ಬೋದು, ಆದರೆ ಆರ್ ಜೆಗಳು ಚಿರಸ್ಥಾಯಿ, ಚಿರಶಾಶ್ವತ, ನಮ್ಮ ದೇಶದಲ್ಲ ಜಗತ್ತಿನಾದ್ಯಂತ. ಒಬ್ಬ ಒಳ್ಳೆ ಆರ್ ಜನ ಸಖತ್ ಉಪಯೋಗಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ನಮ್ಮ ನೆನಪಿನ ನಾವಿಕ, ನೆನಪಿನ ನಾವಿಕನೇ ಅಣ್ಣ. Thank you so much, it's a great job. And ಆ ಹುಡುಗಿ ಮಾಡಿದ್ದಾರೆ ಮೂಗಿ character, phenomenal. She has killed it, she has nailed it. All the best ಅಣ್ಣ. ಹ್ಯಾಶ್ ಟ್ಯಾಗ್
Nanu evala Abhimani.
Hash tag ನಾವೆಲ್ಲರೂ ನಿಮ್ಮ ಸಿನಿಮಾ ಅಭಿಮಾನಿ.
Thank you so much.
cheers.
ಒಂದು ಪಾಯಿಂಟ್ ನಾನು ಹೇಳೋಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಬರೆದಾಗ ಇದು ನಮ್ಮ ಶಿವರಾಜ್ ಕುಮಾರ್ ಅವ್ರಿಗೆ ಆ್ಯಕ್ಚುಲಿ ಸಿನಿಮಾ ಹೋಗಿದ್ದು. ಸರ್ ಕೂಡ ಓಕೆ ಮಾಡಿದರು. ಅವರು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ನಿಂದ ಈ ಸಿನಿಮಾ ನನ್ನ ಅದೃಷ್ಟಕ್ಕೆ ನನಗೆ ಬಂತು. ಸೊ ಕಾರಣ ಇದು ರೇಡಿಯೋ ಅಂದರೆ ಮಾತು ಮತ್ತೆ ಕೇಳೋದು. ಇಲ್ಲಿ ಸಬ್ಜೆಕ್ಟ್ ಹುಡುಗಿ ಬಂದು ಅವ್ರಿಗೆ ಕೇಳೋಕ್ಕೂ ಆಗ್ತಿರ್ಲಿಲ್ಲ, ಮಾತಾಡೋಕ್ಕೂ ಬರ್ತಾ ಇರಲಿಲ್ಲ. ಸೊ ಈ ಥರ ರೇಡಿಯೋ ಮೂಲಕ ಹೇಳಿದ್ರೆ ಸಿನಿಮಾ ರೀಚ್ ಆಗುತ್ತೆ ಅನ್ನೋ ಪ್ರಯತ್ನದಲ್ಲಿ ನನಗೆ ಈ ಥರ ಅದೃಷ್ಟ ಬಂತು. ಪ್ರಾಕ್ಟಿಕಲಿ ನಾನು ಮಧ್ಯಾಹ್ನ ಎರಡು ಗಂಟೆಯಿಂದ ಶೋ ಮಾಡ್ತೀನಿ, ನೆನಪಿನ ಆಟೋಗ್ರಾಫ್ ಅಂತ. ಅದರಲ್ಲೂ ಕತೆ ಹೇಳ್ತಾ ಇರ್ತೀನಿ. ಸೊ ಕತೆ ಹೇಳುವಂಥ ಕಥೆನೇ ನನಗೆ ಸಿಕ್ಕಿದ್ದು. ನನಗೆ ಈ ಥರ ಸಬ್ಜೆಕ್ಟ್ ತುಂಬ ಖುಷಿ ಆಯಿತು. ಸೊ ನಮ್ಮ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ ತುಂಬ ಹಾರ್ಟ್ಲಿ thanks ಹೇಳ್ತೀನಿ. ಅದು ಶಿವಣ್ಣವರ ಒಂದು ಹೋಗ್ಬೇಕಾಗಿದ್ದಂಥ ಪಾತ್ರ. ಎರಡನೇದು ಅಪ್ಪು ಸರ್ ಈ ಸಿನಿಮಾಗೆ ನಮ್ಗೆ ಇನ್ಸ್ಪಿರೇಷನ್ ಆಗಿರೋದು, ಅನಿಲ್ ಕುಂಬ್ಳೆ ಸರ್ ಇನ್ಸ್ಪಿರೇಷನ್ ಆಗಿರೋದು. ಅದೇ ರೀತಿ ಈ ಸಿನಿಮಾ ಹಿಂದೆ ಒಂದು ಸಬ್ಜೆಕ್ಟ್ ಇದೆ. ಆಕ್ಚುಲಿ ಅಪ್ಪು ಸರ್ ಒಂದು ರಿಯಾಲಿಟಿ ಶೋನಲ್ಲಿ ಇದೇ ತರದ ಒಂದು ಮಗುಗೆ ಫಂಡ್ ರೈಸ್ ಮಾಡಿಕೊಟ್ಟಿರ್ತಾರೆ ಕನ್ನಡದ ಕೋಟೆ ಬಲ್ಲಿನಲ್ಲಿ.
ಕನ್ನಡದ ಕೋಟೆ.
ಅದಾದ ನಂತರ ಆ ಹುಡುಗಿ ಬೆಳೆದು ಸುಮಾರು ವರ್ಷ ಆದ್ಮೇಲೆ ಸರ್ ಅದೇ ಶೋನಲ್ಲಿ ಒಂದು ಹಾಡು ಹೇಳುತ್ತೆ, ಬೊಂಬೆ ಹೇಳುತ್ತೈತೆ ಅಂತ. ಆ ಟೈಮಲ್ಲಿ ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ ಅಂತ ಹೇಳೋ ಪ್ರಯತ್ನ ಮಾಡಿದ್ರು. So thank you so much sir. So support ಇರಲಿ. Thank you
ಎಲ್ಲದರ ಜೊತೆಯಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ ಅಣ್ಣ, ಲೇಟರ್ ಲೇಟೆಸ್ಟ್ ಬಂದಿರ ವಾಸ್ತವ ಸತ್ಯ ಮುಸ್ಸಂಜೆ ಮಾತು ಸಿನಿಮಾದಲ್ಲಿ ಪ್ರದೀಪ್ ಅಂತ ಸುದೀಪ್ ಸರ್ ಹೆಸರಿಟ್ಕೊಂಡಿದ್ದಾರೆ. ಆ ಒರಿಜಿನಲ್ ಪ್ರದೀಪ್ ಇವರೇನೆ. ಸೊ ರೇಡಿಯೋ ದಂತಕತೆ ಬೆಂಗಳೂರಲ್ಲಿ, ಕನ್ನಡದಲ್ಲಿ, ಆರ್ ಜೆಗಳಲ್ಲಿ living legend.
thank you sir.
Bengaluru ಅನ್ನೋದು ಏನು ಹೆಸರು ನೆನಪು ಬರುತ್ತೆ ಅಲ್ಲಿ ಫಸ್ಟ್ ನಿಮ್ಮ ಹೆಸರು ಕೇಳಿಸುತ್ತೆ.
Thank you sir,
ಏನ್ ಸರ್?
ಬೆಂಗಳೂರು ಅನ್ನೋ ಹೆಸರು ಬಂದ್ರೆ ಫಸ್ಟ್ ನಿಮ್ಮ ಹೆಸರು ಕೇಳಿಸುತ್ತೆ ಅಲ್ಲಿ, ಆರ್ಜೆ ಪ್ರದೀಪ್ ಅಂತೇಳಿ.
ಹೌದು sir, thank you so much sir, thank you so much. So ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ಇರಲಿ sir. Thank you.
thank you sir.
ಈ ಒಂದು ಸಿನಿಮಾದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಯಾವಾಗಲೂ ಕಾರ್ಯಕ್ರಮ ಮಾಡಬೇಕಾದ್ರೆ ನನಗೆ ಸೆಂಟ್ರಲ್ ಜೈಲು ಪರಪ್ಪನ ಅಗ್ರಹಾರದಿಂದ ಪತ್ರಗಳು ಬರ್ತಾ ಇತ್ತು. ಆ ಜೈಲಿನಲ್ಲಿ ರೇಡಿಯೋ ಕೇಳಿಸ್ತಾ ಇದ್ರು. ಆ ಒಂದು ಸಮಯದಲ್ಲಿ ನನ್ನ ಕಾರ್ಯಕ್ರಮ ಕೇಳ್ತಾ ಕೇಳ್ತಾ ಎಷ್ಟೋ ಜೈಲು ಸಿಬ್ಬಂದಿಗಳು ಎಲ್ಲ ಕೂಡ್ಕೊಂಡು ನನ್ನ ಕಾರ್ಯಕ್ರಮ ಕೇಳ್ತಾ ಇದ್ರು. ಅಲ್ಲಿಂದ ನನಗೆ ಇನ್ಲ್ಯಾಂಡ್ ಲೆಟರ್ ಪತ್ರಗಳು ಬರ್ತಾ ಇತ್ತು ಜೈಲಿಂದ ಆಚೆ ಬರ್ಬೇಕಾದ್ರೆ ವಿತ್ ಸೀಲ್. ನಾನು ಪತ್ರಗಳು ಓದ್ತಾ ಓದ್ತಾ ಯಾರು ಇವರೆಲ್ಲ ಅಂತ ನನಗೆ ಆಶ್ಚರ್ಯ ಆಗಿ ಹೇಗಾದ್ರೂ ಮಾರಿ ಇವ್ರನ್ನ ಹುಡುಕೊಂಡು ಹೋಗ್ಬೇಕು ಅಂತ ಹೋದಾಗ ಜೈಲಲ್ಲಿ ಸಿಕ್ಕಿದ್ದಂತ ನಿಜವಾಗಿ ಇವರು ಹದಿನೈದು ವರ್ಷ ಎಲ್ಲ ನೀವು ಜೈಲಲ್ಲಿ ಇದ್ದಿದ್ದು ಹದಿನೇಳು ವರ್ಷ ಜೈಲಲ್ಲಿ ಇದ್ದಿದ್ದು ನನ್ನ ಜೀವನದಲ್ಲಿ ಆದಂತಹ ಆ, ನಿಜವಾದ ಕಾಲರ್ಸ್ನ ಈ ನನ್ನ ಈ ಕಾರ್ಯ ಸಿನಿಮಾದಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ಡೈರೆಕ್ಟರ್ ಹೇಳಿದಾಗ ಅವ್ರನ್ನ ಉಪಯೋಗಿಸ್ಕೊಂಡ್ವಿ. ಸೊ ಇವರು ಯಾವಾಗಲೂ ಜೈಲ್ಗೆ ಹೋದಾಗ ಹೇಳ್ತಿದ್ರು, ಆಚೆ ಬಂದಾಗ ಹೇಳ್ತಿದ್ರು, ನಿಮ್ಮ ಕಾರ್ಯಕ್ರಮ ಜೈಲ್ ಬರಕ್ ಮುಂಚೆ ಕೇಳಿದಿದ್ರೆ ನಾವು ಜೈಲಿಗೆ ಬರ್ತಾ ಇರ್ಲಿಲ್ಲ ಅಂತ, ಅಷ್ಟು ಮನ್ಸು ಬಿಡ್ತಾ ಇತ್ತು ಅಂತ. ಸೊ ನಿಜವಾದ ಕಾಲರ್ ನೀವು ಸ್ಟಾರ್ಟಿಂಗ್ ಸೀನಲ್ಲಿ ನೋಡಿದ್ರಿ, ಇವರು ನಿಜವಾದ ಕಾಲರ್ ಆಗಿ ಮಾಡಿದ್ರೆ. ನಿಮ್ಮ ಒಂದು ಮಾತು ಹೇಳಿ ಸಿನಿಮಾದ ಬಗ್ಗೆ. ಹದಿನೇಳು ವರ್ಷಗಳ ಜೈಲಿಂದ ಆಚೆ ಬಂದು ಇವತ್ತೊಬ್ಬ ಪತ್ರಕರ್ತರಾಗಿ ಸಮಾಜಮುಖಿನ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಹೇಳೋದೇನು ಅಂದರೆ, ಇವತ್ತು ಎಷ್ಟೋ ಜನಕ್ಕೆ ಕಾನೂನು ಬಗ್ಗೆ ಅರಿವಿಲ್ಲ, ಗೊತ್ತಿದ್ದ ಗೊತ್ತಿಲ್ಲದೆ ತಪ್ಪುಗಳು ಮಾಡ್ಬಿಡ್ತಾರೆ. ಕೆಲವರು ಕಾನೂನು ಚೌಕಟ್ಟಲ್ಲೂ ಅಪರಾಧಗಳು ದೇವರ ಒಂದು ಇದರಲ್ಲೂ ಇರ್ತಾರೆ. ಬಟ್ ಅದ್ರೊಳಗೆ ಭಾಳ ಹಿಂಸೆ. ಆ ನೋವಿನ ಜೀವನನ ನಾವು ಹೆಂಗೆ ಕಳೆದಿದ್ದೀವಿ ಅಂದರೆ, ಒಂದು ಎಫ್ ಎಮ್ ಅಣ್ಣವ್ರದ್ದು ಪ್ರೋಗ್ರಾಮ್ ಬರೋದು ಸರಿ ಸರಿ ನಾನು ಕೇಳ್ತಾ ಇರ್ತೀನಿ. ಅದು ಇಟ್ಕೊಂಬಿಟ್ರೆ ನೂರಾರು ಜನ ಪ್ರಿಸ್ನರ್ಸು ಸುತ್ತ ಕುತ್ಕೊಂಡು ಕೇಳೋರು. ಅಷ್ಟು ತುಂಬ ಚೆನ್ನಾಗಿ ನಿಜಕ್ಕೂ ಎಷ್ಟೋ ಜನ ಅಣ್ಣನಿಗೆ ಗೊತ್ತಿದೆಯೋ ಇಲ್ವೋ ಅನ್ನೋ ನನಗೆ ಗೊತ್ತಿಲ್ಲ. ಇವತ್ತು ಕರ್ನಾಟಕದಲ್ಲಿ ಪ್ರದೀಪಣ್ಣ ಅಂತಂದ್ರೆ ಅವ್ರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ, ಮತ್ತು ಲಕ್ಷಾಂತರ ಜನ ಕೂಡ ಪರಿವರ್ತನೆ ದಾರಿಯಲ್ಲಿ ಹೋಗಿರೋರಿದ್ದಾರೆ.
ಸೊ ಈ ಸಿನಿಮಾದ ರಿವ್ಯೂ
ಸಿನಿಮಾ ಮಾತ್ರ ತುಂಬಾನೇ ಅದ್ಭುತವಾಗಿದೆ. ಇವತ್ತಿನ ಜನ್ರೇಷನಲ್ಲಿ ಇಂಥ ಒಂದು ಕಥೆನ ಇದು ಮಾಡಿ ಡೈರೆಕ್ಷನ್ ಮಾಡಿ, ಮತ್ತು ಅಣ್ಣವ್ರ ಮಾತುಗಳಂತೂ, ಮತ್ತು ಆ ಒಂದು ಕಿವಿ ಕಿವುಡುತನದ ಬಗ್ಗೆ ಒಂದು ಅದ್ದೂರಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದಯಮಾಡಿ ಯಾವುದಾದ್ರು ಸಿನಿಮಾಗಳಲ್ಲಿ ನೋಡೋದಲ್ಲ, ಈ ಸಿನಿಮಾ ಬಿಡುಗಡೆ ಆಗುತ್ತೆ, ದಯಮಾಡಿ ಗೆಲ್ಲಿಸಿ. ಮತ್ತೆ ಇನ್ನೊಂದಷ್ಟು ಈ ಥರ ಉತ್ತಮ ಸಿನಿಮಾಗಳನ್ನ ಅವರು ಕೊಡೋದಕ್ಕೆ ದಯಮಾಡಿ ನೀವೆಲ್ಲ ಪ್ರೋತ್ಸಾಹ ಕೊಡಿ. ಒಳ್ಳೊಳ್ಳೆ ಸ್ಟಾರ್ ನಟರನ್ನ ನೀವು ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಡಿ. ಈ ಏನು ಯುವ ಪೀಳಿಗೆ ಇರ್ತಾರೆ ಅವರನ್ನು ಬೆಳೆಸಿ ಒಂದು ಹಂತಕ್ಕೆ ತಗೊಂಡು ಬನ್ನಿ. ಒಳ್ಳೆ ಸಂದೇಶ ಇದೆ, ಸಮಾಜಮುಖಿ ಒಳ್ಳೆಯ ಸಂದೇಶ ಇದೆ. ಧನ್ಯವಾದಗಳು.
thank you.
ಚಿತ್ರದಲ್ಲಿ ಟೀಚರ್ ರೋಲ್ ಮಾಡಿದ್ದೀನಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹಾ,
ಒಂದ್ ನಿಮಿಷ.
ಓಕೆ, ಇಲ್ಲಿ ನೋಡಿ, ನಾನು ಈ ಚಿತ್ರದಲ್ಲಿ ಟೀಚರ್ ರೋಲ್ ಮಾಡಿದ್ದೀನಿ. ಆಕ್ಚುಲಿ ಇದು ತುಂಬಾ ಕಷ್ಟನೇ ಇತ್ತು ಹೇಳ್ಬೇಕಂದ್ರೆ. ನಾನು ಸೈನ್ ಲ್ಯಾಂಗ್ವೇಜ್ ಟ್ರೈನಿಂಗ್ ತಗೊಂಡು ಆಮೇಲೆ ಈ ಚಿತ್ರದಲ್ಲಿ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದು. ಯೂಶಲಿ ಏನಾಗುತ್ತೆ ಅಂದ್ರೆ, ಈಗ ಎಷ್ಟೇ ಕಾಲ ಮುಂದುವರೆದಿದೆ ಅಂತ ಅಂದ್ರೂ ಗರ್ಲ್ ಚೈಲ್ಡ್ ಅಂದ್ಕೂಡ್ಲೆ ಅಯ್ಯೋ ಗಂಡು ಹುಟ್ಟಬೇಕಾಗಿತ್ತು ಅನ್ನೋರು ಇನ್ನೂ ಇದ್ದಾರೆ. ಸೊ ಯಾವಾಗ ನೀವು ಒಂದು ಹೆಣ್ಮಗುಗೆ ನಿನ್ ಕೈಲಿ ಆಗಲ್ಲ ಅಂತೀರೋ, ಅವಳು ಅದನ್ನ ಚಾಲೆಂಜ್ ಆಗಿ ತಗೊಂಡು ಮಾಡಿ ತೋರಿಸ್ತಾಳೆ. ಇದರಲ್ಲಿ ಮೇನ್ ಕ್ಯಾರೆಕ್ಟರ್ ಇರೋ ಹುಡುಗಿ ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ಅಥವಾ ಅವ್ರಿಗೆ ಸಪೋರ್ಟ್ ಮಾಡೋ ಟೀಚರ್ ಕ್ಯಾರೆಕ್ಟರ್ ಆಗಿರ್ಬೋದು, ಎಲ್ಲ ಹೆಣ್ಮಕ್ಳೇನೆ. ಸೊ ಎಲ್ಲ ಹೆಣ್ಮಕ್ಳು ಅದನ್ನ ಚಾಲೆಂಜ್ ಆಗಿ ತಗೊಂಡು ಮಾಡಿ ತೋರಿಸಿರೋದು. ಹಾಗಾಗಿ ಈ ಸಮಾಜಕ್ಕೆ ಹೆಣ್ಣು ಎಷ್ಟು ಇಂಪಾರ್ಟೆಂಟು ಅಂತ ಈ ಫಿಲಮಿಂದ ನೀವು ಮೆಸೇಜ್ ತಗೋಬೋದು. ಅಂಡ್ ನನಗೆ ಇದು ಮೊದಲನೇ ಸಿನಿಮಾ, ಮುಂಚೆ ಸೀರಿಯಲ್ಸ್ ಎಲ್ಲ ಮಾಡ್ತಾ ಇದ್ದೆ. ಸೊ ಮೊದಲನೇ ಸಿನಿಮಾನೇ ಈ ಥರ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಆಯ್ಕೆ ಆಗಿರೋದು ತುಂಬ ಸಂತೋಷ ಆಗ್ತಾ ಇದೆ. ಸೊ ನೀವು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿದ್ರೆ ಖಂಡಿತ ಖುಷಿ ಆಗುತ್ತೆ. Thank you.
ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ರೆಡಿನಾ?
ಲೈಟ್ ಹಾಕ್ರಿ, ಲೈಟ್.
ಫ್ಲಾಶ್ ಆನ್ ಮಾಡಿ, ಫ್ಲಾಶ್ ಆನ್. Okay, ready madam.
ಸೊ ಇವಾಗ ತಾನೇ ಮೂವಿ ನೋಡ್ಬಿಟ್ಟು ಬಂದೆ ಹೊರಗಡೆ. ಸೀನ್ಸ್ ನಾವ್ ಎಷ್ಟೇ ಸತಿ ಮಾಡಿರ್ಬೋದು, ಎಷ್ಟೇ ಸತಿ ನೋಡಿರ್ಬೋದು, ಬಟ್ ರಿಯಲ್ ಆಗಿ ಮತ್ತೆ ನೋಡಿದಾಗ ಆಕ್ಟರ್ಸ್ ಆಗಿ ನಮ್ಮ ಕಣ್ಣಲ್ಲೇ ನೀರು ಬರೋ ಸ್ಟಾರ್ಟ್ ಆಯಿತು. ಸೊ ಕತೆ ತುಂಬಾ ಚೆನ್ನಾಗಿ ಬಂದಿದೆ. Firstly thanks to Ramesh sir and Vinod sir. ಅವ್ರು ಬರ್ದಿ ಅವ್ರು ಕೊಟ್ಟಿಲ್ಲದೆ ಇದ್ರೆ ಈ ಕತೆ ಒಂದನ್ನ ನಮಗೆ ಮೇ ಬಿ ನಾನು ತುಂಬಾ ನನ್ನ ಲೈಫಲ್ಲಿ ತುಂಬಾ ದೊಡ್ಡ ಆಪರ್ಚುನಿಟಿನ ಮಿಸ್ ಮಾಡ್ಕೋತಿದ್ದೆ. ಆ, ತುಂಬಾ ಖುಷಿ ಆಗುತ್ತೆ. ಮೂವಿ ನೋಡಿ ಬಂದ್ಮೇಲೆ ಮಾತು ಜಾಸ್ತಿ ಬರ್ತಾ ಇಲ್ಲ, ಬಟ್ ತುಂಬಾ ಖುಷಿ ಆಯ್ತು.
Okay, thank you.
ಆ, ಎಲ್ರಿಗೂ ನಮಸ್ಕಾರ. ನಾನು ಹ್ಯಾಶ್ ಟ್ಯಾಗ್ ನಾನು ಆ, ಇವಳ ಅಭಿಮಾನಿ ಸಿನಿಮಾದಲ್ಲಿ ತಂದೆ ಗೂಳಪ್ಪನ ಪಾತ್ರ ಮಾಡಿದ್ದೀನಿ. ಆ, ಪ್ರಣವಿ ಜೂನಿಯರ್ ಲಕ್ಕವ್ವನ ಪಾತ್ರ ಮಾಡಿದ್ದಾರೆ. ಆ, ಈಗ ನೀವೆಲ್ಲ ಸಿನಿಮಾ ಆಲ್ರೆಡಿ ನೋಡಿದ್ದೀರಾ, ನಾವು ಹೇಳೋದೇನಿಲ್ಲ. ಸಿನಿಮಾ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ಆ, ಇನ್ನು ಸದ್ಯದಲ್ಲೇ ರಿಲೀಸ್ ಆಗುತ್ತೆ, ನಿಮ್ಮ ಮುಂದೆ ಬರುತ್ತೆ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. ಆ, ಚೆನ್ನಾಗಿದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆಲ್ಲ ತಿಳಿಸಿ ಸಿನಿಮಾ ನೋಡೋ ಹಾಗೆ ಮಾಡಿ. Thank you. ಮಾತಾಡು ನೀನು, ಹೇಳು.
ಹೇಗಿತ್ತಪ್ಪ ಸಿನಿಮಾ?
ಜೋ ಹಾಂ, ಹೆಂಗನ್ಸ್ತು ಮೂವಿಲಿ ಆ್ಯಕ್ಟ್ ಮಾಡಿ? ಚೆನ್ನಾಗಿ ಅನ್ಸ್ತಾ? ನೀನು ಆ್ಯಕ್ಟ್ ಮಾಡಿರೋದೆಲ್ಲ ಹಾಕಿದಾರಾ? ಒನ್ ಮಿಸ್ ಮಾಡಿದಾರಾ? ಓಕೆ, ಏನು ಹೇಳ್ತೀಯಾ? ಎಲ್ರಿಗೂ ಬಂದು ಸಿನಿಮಾ ನೋಡಿ ಅಂತ ಹೇಳು. Thank.
ಆ, ನಾನು ಕುಮುದವಲ್ಲಿ ಅರುಳ್ ಮೂರ್ತಿ. ಈ ಚಿತ್ರದಲ್ಲಿ ನಾನು ನ್ಯಾಯಾಧೀಶೆಯಾಗಿ ನಟನೆ ಮಾಡಿದ್ದೀನಿ. ಹಾಗೆ ಒಂದು ಆ, ಒಂದು ಒಳ್ಳೆಯ ಉತ್ತಮ ಹಾಡನ್ನು ಕೂಡ ಬರೆದಿದ್ದೀನಿ. ತಾಯಿ ತಂದೆ ಮಗಳನ್ನ ಕುರಿತು ಕೊನೆಯಲ್ಲಿ ಅವನು ಅವಳನ್ನ ಕ್ಷಮೆ ಕೇಳ್ತಾನಲ್ಲ, ಆ ಆ ಗೀತೆಯನ್ನ ಬರೆದಿದ್ದೀನಿ. ಬಹಳ ಖುಷಿ ಆಯಿತು. ನನಗೆ ವಿನೋದ್ ಸೀರಿಯಲ್ ಮುಖಾಂತರ ಪರಿಚಯ, ಒಳ್ಳೆ ಟೆಕ್ನಿಷಿಯನ್ನು. ಆ ಒಂದು ಬೇಸಿಸ್ ಮೇಲೆ ಈ ಚಿತ್ರವನ್ನ ನಾನು ಒಪ್ಕೊಂಡೆ. ಬಂದು ಕಥೆ ಕೇಳಿದಾಗ ತುಂಬಾ ಇಂಪ್ರೆಸಿವ್ ಆಗಿತ್ತು. ಎಂತಹ ಸಬ್ಜೆಕ್ಟ್ ಇದು. ಆಮೇಲೆ ಅವ್ರಿಗೆ ಅದು ಅಪ್ಪು ಅವರು ಅವರಿಗೆ ಈ ಒಂದು ಆ, ಕಥೆಗೆ ಪ್ರೇರಣೆ ಅಂತ ಗೊತ್ತಾದಾಗ ನಿಜಕ್ಕೂ ಮನಸ್ಸಿಗೆ ಬಹಳ ಖುಷಿ ಆಯ್ತು. ಆ ಯಾಕೆಂದ್ರೆ ನನ್ನ ಆ ಯಾವ ದೃಶ್ಯ ಇತ್ತು ಅದು ಆ, ಮೊದಲಿಗೆ ಚಿತ್ರಿತಗೊಂಡಿದ್ದು ಆ ಅಲ್ಲಿ ಅಪ್ಪು ಹಾಗೂ ಅಣ್ಣವರ ಸಮಾಧಿ ಆ ಜಾಗದಲ್ಲೇ ಕೂಡ. ಆ, ಒಂದು ರೀತಿಯ ನಿಜಕ್ಕೂ ಖುಷಿ ಅನಿಸ್ತು. ಅದ್ಭುತವಾದಂತಹ ಪಾತ್ರ. ಜುವಿನೈಲ್ ಕೋರ್ಟ್ ಅಲ್ಲಿ ಯಾವ ರೀತಿ ನಡೆಯುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ನೋಡಿ ಅದ್ರ ಬಗ್ಗೆ ತಿಳ್ಕೊಂಡು ಆ, ಅಜಯ್ ಲಾಯರ್ ಅಜಯ್ ಅವರು ಇದ್ರ ಬಗ್ಗೆ ನಂಗೆ ತಿಳಿಸ್ಕೊಟ್ರು. ಆ ರೀತಿ ನಾನು ಆಕ್ಟ್ ಮಾಡಿದೆ ಅದು. ಬಟ್ ಸಬ್ಜೆಕ್ಟು ತುಂಬ ಜನಕ್ಕೆ ತಲುಪಬೇಕು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಆ, ವಿನೋದ್ ಅವರು ಹಾಗೂ ರಮೇಶ್ ಅವರು ಇದನ್ನ ಜನತೆಗೆ ತಲುಪಿಸುವಂತ ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ದಾರೆ. ನಿಜಕ್ಕೂ ಶ್ಲಾಘನೀಯ. Hats off. And Ankita extraordinary acting. Ankita ಆಗ್ಲಿ, ಅವಳ ಮುಂಚಿನಂತೆ ಮಾಡಿದಂಥ ಪುಟ್ಟ ಮಗು ಆಗ್ಲಿ, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ನನಗೆ ಬಹಳ ಹಿಡಿಸಿದಂಥ ಪಾತ್ರ ಅಮ್ಮನ ಪಾತ್ರ ಹಾಗೂ ಟೀಚರ್. ಅವರಿಬ್ಬರು hats off to those two, really extraordinary. ಅವಳು ಕಲಿತ್ಲು ಅದಕ್ಕೋಸ್ಕರ ಸೈನ್ ಲ್ಯಾಂಗ್ವೇಜ್ ಟೀಚರ್. ಈ ರೀತಿ ಒಂದು ಆ, ಬೇಕಾಗತ್ತೆ. ಯಾವುದೇ ಒಂದು ಸಿನಿಮಾ, ಒಂದು ಒಳ್ಳೆಯ ಸಿನಿಮಾ ಕೊಡಬೇಕು ಅಂತಂದರೆ ಅದಕ್ಕೆ ಒಂದು ಆ, ಪೂರ್ವಕವಾಗಿ ಒಂದು ಪ್ರಯತ್ನವನ್ನು ಮಾಡಬೇಕು, ಕಲಿಬೇಕು, ಸಿನಿಮಾಕ್ಕೆ ನಾವು ಏನು ಕೊಡಬೇಕು ಅಂತ ನೋಡಬೇಕು. ಬಹಳ ಖುಷಿ ಕೊಟ್ಟಂಥ ಚಿತ್ರ, ಬಹಳ ಜನಕ್ಕೆ ತಲುಪಲಿ. All the best to the team. I am proud of my team. Thank you. Makeup ಹೋಗ್ಬೇಕಲ್ಲ
ಇಲ್ಲ, ಆಗಲ್ಲ.
ನೋಡಿ, ಅವಳೆಷ್ಟು ಹೊಳಿತಾ ಇದ್ದಾಳೆ. ಅವಳು ಅವಳು ನೋಡಿದ್ರೆ.
ಅಲ್ಲಲ್ಲ, ಕ್ಯಾರೆಕ್ಟರ್ ಯೂನಿಟ್ ಅವ್ರ ಕೈಲಿ ತಗೊಂಡ್ರೆ ನಾವೇ ಹೇಳಿ ತಗ್ಸ್ಕೊಂಡಂಗೆ. ನೀವೇ ಬಂದ್ಬಿಡಿ. ಇಲ್ಲ, ಬನ್ನಿ ಸರ್.
ಕೊಡಿ ಸರ್.
ಈಗ ಕೊಡಿ.
ಹಿಂದೆ ಹಿಂದೆ ಬನ್ನಿ ಸ್ವಲ್ಪ.
ಮೊಬೈಲ್ ಹಿಂದೆ ತೊಗೊಳ್ಳಿ. Okay okay.
ಬನ್ನಿ ಸರ್.
ಸರ್, ಸೆಂಟ್ರ್ ಬನ್ನಿ, ಸೆಂಟರ್ ಬನ್ನಿ.
Technician. Thank you. ಬೊಮ್ಮ ಇಟ್ಕೋ. ಯಾರಿದು ಯಾರಿದು?
ಮನು. ಏ Manu, Manu Manu.
Thank you so much.
Thank you sir. ಸ್ವಲ್ಪ ಕೆಳಗಡೆ. Okay sir, thank you.
Thank you.
ಇದೇ ತಿಂಗಳು ಹದಿನೇಳನೇ ತಾರೀಕು ಅವರ ಬರ್ತಡೇ ಇದೆ. ಯಾಕಂದ್ರೆ ಅಪ್ಪು ಸರ್ ಇನ್ಸ್ಪಿರೇಷನ್ ತಗೊಂಡು ವಿನೋದ್ ಸರ್
ಅಂಕಿತಾ, ನೀನು
ಮಾಡಿದ್ದಾರೆ. ಆಲ್ the best ಎಲ್ಲರಿಗೂ, ಒಳ್ಳೇದಾಗಲಿ, ಕಡೆನೂ ಪ್ರದರ್ಶನವಾಗಲಿ, ಅಪ್ಪು ಸರ್ ಆಶೀರ್ವಾದ ಇರಲಿ ಅಂತ ನಾನು ಕೇಳೋದು.